ಇಲ್ಲಿ ಜನ ಒಟ್ಟಾಗ್ತಾರೆ. ಇಲ್ಲಿ ಮನೆಯ ಎಷ್ಟು ಹತ್ತು ಮೀಟರಲ್ಲಿ ಹಲಸಿನ ಮರ ಎಳ್ದಿದೆ. ಈ ಹಂಚಿನ ಮನೆ ಉಳಿಯೋದಾದ್ರೆ ಹೆಂಗೆ? ಇಲ್ಲಿರುವ ಕುಟುಂಬನ ರಕ್ಷಣೆ ಮಾಡುವವರು ಯಾರು? ಇಂಥ ಹತ್ತಾರು ಮನೆಗಳಿಗೆ ಹೋಗಿದೆ. ಅದರ ಫಾಲೋ ಮಾಡ್ಕೊಂಡು ಯಾವ ಅಧಿಕಾರಿಗಳು ಹೋಗಬೇಕಾಗಿತ್ತು? ನಾವು ಯಾವುದೇ ಕಂಪ್ಲೇಂಟ್ ಕೊಟ್ಟರೆ ನೀವು ನಾಳೆ ಹೇಳ್ತೀರಿ ಎಷ್ಟು ಮನೆಗೆ ಹೋಗಿದೆ ಅಂತ, ನೀವೇ ಬಂದು ಸಮೀಕ್ಷೆ ಮಾಡಿ ನಮ್ಗೆ ಕೊಡಿ ಅನ್ನುವ ಪರಿಸ್ಥಿತಿ ಇದೆ. ಯಾಕಂದ್ರೆ ನಮ್ಮ ಊರಿನವರು ಜನರು ಕಾಡು ಪ್ರಾಣಿಗಳಿಗಿಂತಲೂ ಹೀನವಾಗಿ ನಿಮಗೆ ಕಾಣ್ತಾ ಇದೆ. ನಮಗೆ ಏನು ಬುದ್ಧಿ ಇಲ್ಲ, ನಾವು ಜೀವನ ಮಾಡ್ತೇವೆ. ನಿಮ್ದು ಅಧಿಕಾರ ನಡೀತಾ ಇದೆ ಇಲ್ಲಿ. ಯಾವ ರೀತಿ ನಡೀತಾ ಇದೆ? ಆನೆ ಬಂದು ದಿನ ಎಷ್ಟಾಯಿತು? ಆನೆನ ಫಾಲೋ ಮಾಡಿದವರು ಯಾರು? ಆನೆ ಎಲ್ಲಿಗೆ ಹೋಗುತ್ತೆ, ಎಲ್ಲಿಗೆ ಬರುತ್ತೆ ಅಂದ್ರೆ ಈ ಭಾಗದಲ್ಲಿ ತಿರುಗುತ್ತಾನೆ ಇದೆ. ಕಣ್ಣೆದುರು ಆನೆ ಲದ್ದಿ ಇದೆ, ತೆಂಗಿನ ಮರ ಹಾಳು ಮಾಡಿದಿದೆ, ಹಲಸಿನ ಮರದಲ್ಲಿ ಎಲ್ಲ ಗೆಲ್ಲುಗಳು ಹಲಸಿನಕಾಯಿಯನ್ನು ಎಳೆದಾಕಿದೆ, ಪಕ್ಕದಲ್ಲಿ ನಡೀತಾ ಗೋಡೆಗಳನ್ನು ದೂಡಿ ಹಾಕಿದೆ. ಏನ್ ವಿಷಯ? ಕೂಡ ವೈಲ್ಡ್ ಲೈಫ್ ಒಳಗೆ ಇರುವಂತ ಕೃಷಿಕನಾಗಿದ್ದೇನೆ. ನಮಗೂ ಕೂಡ ಸಮಸ್ಯೆ. ನಾವು ಮೊನ್ನೆ ನಮ್ಮ ನನ್ನ ಜಮೀನಿನಲ್ಲಿ ನಾನೂರು ಅಡಿಕೆ, ಮೂರು ವರ್ಷದ ಅಡಿಕೆ ಮರನ್ನ ಕಾಡು ಕೋಣಗಳು ಎಲ್ಲ ಲೂಟಿ ಮಾಡಿದೆ. ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಾವು ಆ ವೈಲ್ಡ್ ಲೈಫ್ ಇಲಾಖೆಯವರಿಗೆ ಎಲ್ಲ ತಂದು ಎಲ್ಲ ಫೋಟೋ ತೋರಿಸಿ ಎಲ್ಲ ಅರ್ಜಿಯನ್ನು ವೈಲ್ಡ್ ಲೈಫ್ ಅವರು ಇಲ್ಲಿ ಇದ್ದಾರೆ. ಈಗ ನಿಮ್ಗೆ ಗೊತ್ತಿದೆ, ನಮ್ಮ ಭಾಗದಲ್ಲಿ ನೀವು ಮುಟ್ಲಪಾಡಿಯಲ್ಲಿ ಕೇಳಿ ನಾನ್ನೂರು ಅಡಿಕೆ ಗಿಡ ಸರ್ವನಾಶ ಮಾಡಿ ಹಾಕಿ. ನಾವು ಬದುಕುದು ಹೆಂಗೆ? ಒಂದು ಬದಿ ಪ್ರಾಣಿಗಳು ದನಗಳು ಹಟ್ಟಿಯಿಂದ ಹೊರಗೆ ಹೋಗಿದ್ದಾರೆ, ಅವು ಹಟ್ಟಿಗೆ ಬರ್ತವೆ ಅಂತ ವಿಶ್ವಾಸ ಇಲ್ಲ. ಹುಲಿ, ಚಿರತೆ, ಇಲ್ಲಿದ್ದು ಕ್ರೂರ ಪ್ರಾಣಿಗಳು, ಇದು ಹಾವುಗಳು, ವಿಷಜಂತುಗಳು, ಕಾಳಿಂಗ ಸರ್ಪ, ಮಕ್ಕಳು ಹೇಗೆ ಜೀವನ ಮಾಡುದು? ಅದ್ರ ಮೇಲೆ ಇದು ಆನೆ ಕಾರಿಡಾರ್ ಅಲ್ಲ, ಆನೆಗಳು ಬರ್ತವೆ ಅಂದ್ರೆ ಇದರ ಅರ್ಥ ಏನು? ಇಲ್ಲಿಯ ರೈತರು ಬದುಕುದು ಹೆಂಗೆ? ಇಲ್ಲಿ ಸಾವಾಗುವಲ್ಲರಿಗೆ ನೀವು ಕಾಯ್ತಾ ಇದ್ದೀರಾ? ಜನರು ಸಾವಾಗಲಿ, ರೈತರು ಸಾಯ್ಲಿ, ಆಮೇಲೆ ನೋಡೋಣ ಅಂತ ಇದ್ದೀರಾ? ಅಥವಾ ನಾವು ಎಚ್ಚೆತ್ತುಕೊಟ್ಟು ಇಷ್ಟು ಜನ ಊರಿನವರು ಒಟ್ಟಾಗಿ ನಮ್ಮ ರಕ್ಷಣೆಗೆ ಬಂದೆ ಅಂದ್ರೆ ನೀವು ಸಮಯವೇ ಕೊಡುವುದಿಲ್ಲ. ಎಲ್ಲ ರೀತಿಯ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಇಲ್ಲಿಯ ಒಬ್ಬ ರೈತನಿಗೆ ಅನ್ಯಾಯ ಆದ್ರೆ ಇಡೀ hebri ತಾಲೂಕಿನ ಎಲ್ಲ ಕಚೇರಿಗಳಿಗೆ ಬೀಗ ಹಾಕ್ತೇವೆ. ನೀವು ಬೇಕಾದ್ರೆ ನೋಡಿ, ಲೇಜಿ ಮಾಡಬೇಡಿ, ಇಲ್ಲಿಯ ರೈತರನ್ನು ಅಸಡ್ಡೆ ಮಾಡಬೇಡಿ. ಅನುದಾನ ಇಷ್ಟು ಅನುದಾನ ಅಂತ ಅದು ಕೊಡ್ಲಿಕ್ಕೆ ದುಡ್ಡು ಇಲ್ಲ ನಿಮ್ಮ ಹತ್ರ, ನಮಗೆ ರಕ್ಷಣೆ ಕೊಡ್ಲಿಕ್ಕೂ ದುಡ್ಡು ಇಲ್ಲ. ನಾವು ಬದುಕುದೇ ಹೆಂಗೆ ಅಂತ. ಇಲ್ಲಿ ಯಾವುದೇ ರಾಜಕೀಯವಾಗಿ ಮಾತಾಡ್ತಾ ಇಲ್ಲ ನಾವು, ಎಲ್ಲ ರೈತರ ಪರವಾಗಿ, ಎಲ್ಲ ವ್ಯಕ್ತಿಗಳ ಪರವಾಗಿ ನಾವು ಮಾತಾಡ್ತಾ ಇದ್ದೇವೆ.